ಸ್ನೇಹಿತರೆ, ಈಗ ಡ್ರೈವರೇ ಇಲ್ಲದೆ ತನ್ನಿಂದ ತಾನೇ ಹೋಗುವಂಥ ಕಾರ್ಗಳು ಬಂದಿದ್ದಾವೆ. ಪ್ಯಾಸೆಂಜರ್ ಸುಮ್ಮನೆ ಕೂತ್ಕೊಂಡು ಆರಾಮಾಗಿ ಮೂವಿ ನೋಡ್ತಾನೋ, ಪೇಪರ್ ಓದ್ತಾನೋ, ಊಟ ಮಾಡ್ತಾನೋ ಕೂತ್ಕೊಂಡ್ರೆ ಆಯಿತು. ಎಲ್ಲಿಗಂತೇಳಿ ಲೊಕೇಶನ್ ಸೆಟ್ ಮಾಡಿದ್ರೆ ಆಯಿತು. ಕಾರ್ ತನ್ನಿಂದ ತಾನೇ ಹೋಗಿ ತಲುಪಬೇಕಾದ ಜಾಗಕ್ಕೆ ಸೇಫಾಗಿ ಪ್ಯಾಸೆಂಜರ್ನ ಬಿಡುತ್ತೆ. ಇಳಿದು ಹೋದರೆ ಆಯಿತು, ಕಾರ್ ಲಾಕ್ ಮಾಡಿ. ತಾನು ಡ್ರೈವ್ ಮಾಡಬೇಕು ಅಂತಿಲ್ಲ, ಡ್ರೈವರು ಬೇಡ, ಕಾರ್ ತನ್ನಿಂದ ತಾನೇ ಡ್ರೈವ್ ಮಾಡ್ಕೊಂಡು ಹೋಗೋ ಟೆಕ್ನಾಲಜಿ ಬಂದಾಗಿದೆ. ಹಾಗಿದ್ರೆ ಈ ಅಟಾನಮಸ್ ಕಾರ್ಗಳು, ಸೆಲ್ಫ್ ಡ್ರೈವ್ ಕಾರುಗಳು, ಡ್ರೈವರ್ಲೆಸ್ ಕಾರುಗಳು ಹೇಗೆ ವರ್ಕ್ ಆಗ್ತವೆ? ಈ ವರದಿಯಲ್ಲಿ ಅದನ್ನು ತಿಳ್ಕೊಳ್ತಾ ಹೋಗೋಣ. ಏನಿದು Self Driving Car? ಡ್ರೈವರ್ ಸಹಾಯ ಇಲ್ಲದೆ ತನ್ನಿಂತಾನೇ ಚಲಿಸೋ ಕಾರ್ಗಳನ್ನು ಸೆಲ್ಫ್ ಡ್ರೈವಿಂಗ್ ಅಥವಾ ಫುಲ್ಲಿ ಅಟಾನಮಸ್ ಕಾರ್ಗಳು ಅಂತ ಹೇಳಲಾಗುತ್ತೆ. ಯಾವ ರೇಂಜ್ಗೆ ಸೆಲ್ಫ್ ಡ್ರೈವಿಂಗ್ ಟೆಕ್ನಾಲಜಿ ಇರುತ್ತೆ ಅಂದರೆ, ಲೆವೆಲ್ ಫೈವ್ ಅಟಾನಮಸ್ ಕಾರ್ಗಳಲ್ಲಿ ಸ್ಟಿಯರಿಂಗ್, ಬ್ರೇಕ್, ಆಕ್ಸಲರೇಷನ್ಗೆ ಪೆಡಲ್ಲೇ ಇರೋದಿಲ್ಲ. ಚೀನಾದ ಬೈಡು, ವೋಲ್ವೋ, ಮರ್ಸಿಡೀಸ್, ಗೂಗಲ್ ಸೇರಿ ಟಾಪ್ ಆಟೋಮೋಟಿವ್ ಕಂಪನಿಗಳೆಲ್ಲ ಲೆವೆಲ್ ಫೈವ್ Autonomous Car ತಯಾರಿಕೆ ಶುರು ಮಾಡಿವೆ. ಅಮೆರಿಕದಲ್ಲಿ ಗೂಗಲ್ ಪೋಷಕ ಕಂಪನಿ ಆಲ್ಫಾಬೆಟ್ ಒಡೆತನದ ವೇಮೋ ಅನ್ನೋ ಸಾಫ್ಟ್ವೇರ್ ಕಂಪನಿ ಈಗ ಆಲ್ರೆಡಿ ಲೆವೆಲ್ ಫೋರ್ನ ನೂರಾರು ರೋಬೋ ಟ್ಯಾಕ್ಸಿಗಳನ್ನು ಆಪರೇಟ್ ಮಾಡ್ತಾ ಇದೆ. ಟೆಸ್ಲಾ ಸಿಇಒ ಎಲಾನ್ ಮಸ್ಕ್ ಶೀಘ್ರದಲ್ಲಿ ಆಟೋನಮಸ್ ಟ್ಯಾಕ್ಸಿ ನೆಟ್ವರ್ಕ್ ಲಾಂಚ್ ಮಾಡೋ ಪ್ಲಾನ್ನಲ್ಲಿದ್ದಾರೆ. ಅವರ ಸೆಲ್ಫ್ ಡ್ರೈವ್ ಕಾರುಗಳಂತೂ ಆಲ್ರೆಡಿ ಓಡಾಡ್ತಿವೆ. ನಾವು ಭಾರತದಲ್ಲಿ ಆ್ಯಪ್ ಬಳಸಿ ಓಲಾ, ಊಬರ್ ಬುಕ್ ಮಾಡೋ ಥರ ಅಮೆರಿಕದಲ್ಲೂ ಕೂಡ ಊಬರ್ ಲಿಫ್ಟ್ ಬಳಸಿ ಈ Robo Taxi ಬುಕ್ ಮಾಡ್ಬೋದು. ಜನ ಈಗ ಆಲ್ರೆಡಿ ಇದನ್ನು ಯೂಸ್ ಮಾಡೋಕ್ಕೂ ಶುರು ಮಾಡಿದ್ದಾರೆ. ಹಾಗಿದ್ರೆ ಇವುಗಳು ಕೆಲಸ ಮಾಡೋದು ಹೇಗೆ? Camera, ಸೆನ್ಸಾರ್, ಎ ಐ ಕೈಚಳಕ, Radar, ಲಿಡಾರ್, ಮ್ಯಾಪ್ಸ್ ಬಳಕೆ. ಮನುಷ್ಯರು ಕಾರ್ ಓಡಿಸುವಾಗ ಯಾವೆಲ್ಲ ಫ್ಯಾಕ್ಟರ್ಗಳ ಕಡೆಗೆ ಗಮನ ಇರುತ್ತೋ ಅಷ್ಟೇ ಗಮನ ಸೆಲ್ಫ್ ಡ್ರೈವಿಂಗ್ ಕಾರುಗಳಿಗೂ ಇರಲೇಬೇಕಲ್ಲ. ನಮ್ಮ ಕಣ್ಣು, ಕಿವಿಗಳು ಸುತ್ತಮುತ್ತಲ ಡೇಟಾ ಕಲೆಕ್ಟ್ ಮಾಡಿ ಮೆದುಳಿಗೆ ಫೀಡ್ ಮಾಡಿ ಆಮೇಲೆ ಕೈಗೆ ಕಾಲಿಗೆಲ್ಲ ಸಿಗ್ನಲ್ ರವಾನೆ ಮಾಡಿ ನಾವು ಓಡಿಸ್ತೀವಿ ಗಾಡಿನ. ಹಲವು ಡಿವೈಸ್ಗಳನ್ನು ಬಳಸಿ ಕಾರ್ನ ಕಂಪ್ಯೂಟರ್ಗೆ ಇದೇ ರೀತಿ ಡೇಟಾ ಕೊಡಬೇಕಾಗತ್ತೆ. ಇದೇ ಕಾರಣಕ್ಕೆ Radar, ಲಿಡಾರ್ ಸೆನ್ಸಾರ್ಗಳು, Camera, ಎ ಐ ಡಿವೈಸ್ಗಳನ್ನು ಸೆಲ್ಫ್ ಡ್ರೈವ್ ಕಾರ್ಗಳಲ್ಲಿ ಅಳವಡಿಸಿರ್ತಾರೆ. ಕ್ಯಾಮರಾಗಳ ಮೂಲಕ ಕಾರ್ಗೆ ವಿಜುವಲ್ ಆಗಿ ಸುತ್ತಮುತ್ತಲ ಕಂಡೀಷನ್ ಗೊತ್ತಾದರೆ Radar, ಲಿಡಾರ್ಗಳು ರೇಡಿಯೋ ವೇವ್ಸ್, Laser Light ಬಳಸಿ ರಸ್ತೆಯಲ್ಲಿ ಮೂವ್ ಆಗ್ತಿರೋ ವಸ್ತುಗಳ ಡೇಟಾವನ್ನು ಕಲೆಕ್ಟ್ ಮಾಡ್ತವೆ. ಒಂದೊಂದಾಗಿ ಇದೆಲ್ಲ ಹೇಗೆ ವರ್ಕ್ ಆಗುತ್ತೆ ಅಂತ ನಾವೀಗ ನೋಡ್ತಾ ಹೋಗೋಣ. Radar ಅಥವಾ radio detection and ranging technology ನಮ್ಮ ರಸ್ತೆಗಳಿಗೆ ಹೊಸದಲ್ಲ. ಹೈವೇಗಳಲ್ಲಿ ನಮ್ಮ ವಾಹನದ ಸ್ಪೀಡ್ ತೋರಿಸೋಕೆ ಹಾಕಿರೋ ದೊಡ್ಡ ಡಿಸ್ಪ್ಲೇಗಳು, ಪೊಲೀಸರ ಹೈವೇ ಪ್ಯಾಟ್ರೋಲ್, ಇಂಟರ್ಸೆಪ್ಟರ್ ವಾಹನ, ಕೆಲ ಟ್ರಾಫಿಕ್ ಸಿಗ್ನಲ್ಗಳಲ್ಲಿ Radar ಮಷಿನ್ಸನ್ನು ಆಲ್ರೆಡಿ ಹಾಕಲಾಗಿದೆ, ಡಿವೈಸಸನ್ನು. ಮಾಡ್ರನ್ ಕಾರ್ಗಳಲ್ಲಿ ಕ್ರೂಸ್ ಕಂಟ್ರೋಲ್ ಹಾಗೂ ಫಾರ್ವರ್ಡ್ ಕೊಲಿಷನ್ ವಾರ್ನಿಂಗ್ ಮತ್ತು ಬ್ರೇಕಿಂಗ್ ಇದೆಲ್ಲ ವರ್ಕ್ ಆಗೋದು Radar ಸಹಾಯದಿಂದಲೇ. ಈ Radar ಮಷಿನ್ ನಿರಂತರವಾಗಿ ತನ್ನ ಸುತ್ತ ರೇಡಿಯೋ ಅಲೆಗಳನ್ನು ಕಳಿಸಿ ಆ ಅಲೆಗಳು ರಿಬೌಂಡ್ ಆಗಿ ವಾಪಸ್ ಬಂದಾಗ ಕ್ಯಾಚ್ ಮಾಡಿ ವಾಹನಗಳು ಸೇರಿದಾಗೆ ಸುತ್ತಮುತ್ತ ವಸ್ತುಗಳಿರೋದನ್ನು ಪತ್ತೆ ಹಚ್ಚುತ್ತೆ. ನೂರಾರು ಮೀಟರ್ ದೂರದಲ್ಲೇ ವಾಹನಗಳನ್ನು ಡಿಟೆಕ್ಟ್ ಮಾಡಿ ಅವುಗಳ ಗಾತ್ರ, ವೇಗ, ಎಷ್ಟು ದೂರದಲ್ಲಿವೆ ಇದೆಲ್ಲವನ್ನ ನಿರಂತರವಾಗಿ ರೀಡ್ ಮಾಡ್ತಾ ಇರುತ್ತೆ ಕಂಪ್ಯೂಟರ್ನಲ್ಲಿ. ಆದರೆ ಇದರಲ್ಲಿ ಒಂದೇ ಒಂದು ಸಮಸ್ಯೆ ಏನು ಅಂದರೆ ಆ ವಸ್ತು ಯಾವುದು ಅನ್ನೋದು ಮಾತ್ರ ರೆಡಾರ್ಗೆ ಜಡ್ಜ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಸೊ ಅದಕ್ಕಾಗಿ ಲಿಡಾರ್ ಇದೆ. ಲಿಡಾರ್ ಅಂದರೆ ಲೈಟ್ ಇಮೇಜಿಂಗ್ ಆ್ಯಂಡ್ ರೇಂಜಿಂಗ್ ಅಂತ. ರೆಡಾರ್ನ ರೇಡಿಯೋ ಅಲೆಗಳು ಸುತ್ತಮುತ್ತಲ ಪ್ರದೇಶದ ಮೂಲೆ ಮೂಲೆಗೆ ತಲುಪದೇ ಇರ್ಬೋದು, ಆದರೆ ಬೆಳಕು ತಲುಪುತ್ತಲ್ಲ. Lidar machine laser light emit ಮಾಡಿ ಸುತ್ತಮುತ್ತಲ ಪರಿಸರವನ್ನು ಸ್ಕ್ಯಾನ್ ಮಾಡುತ್ತೆ. ಒಂದು ಸೆಕೆಂಡ್ಗೆ ಮಿಲಿಯನ್ ಗಟ್ಟಲೆ ಲೇಸರ್ ಸಿಗ್ನಲ್ಗಳು ಇದರಿಂದ ಆಚೆಗೆ ಚಿಮ್ತಾ ಇರುತ್ತೆ. ರೇಡಿಯೋ ವೇವ್ ಥರಾನೇ ಲೇಸರ್ ರಿಬೌಂಡ್ ಆಗಿ ಬಂದು ರಿಸೀವರ್ಗೆ ಸೇರುತ್ತೆ. ಹೀಗೆ ರಿಬೌಂಡ್ ಆಗಿ ಬಂದ ಲೇಸರ್ ಕಿರಣಗಳು ಕಾರ್ನ ಸುತ್ತಮುತ್ತಲ ವಸ್ತುಗಳ ತ್ರೀ ಡಿ ಮಾಡೆಲನ್ನು ರೆಡಿ ಮಾಡುತ್ತೆ. ರೆಡಾರ್ಗಿಂತ ಹೈ ರೆಸೊಲ್ಯೂಷನ್ ಇಮೇಜ್ ಸಿಗುತ್ತೆ ಇಲ್ಲಿ. ರಸ್ತೆ ಗುಂಡಿಗಳು, ಬ್ಯಾರಿಕೇಡ್ಗಳು, ರಸ್ತೆ ಮೇಲಿರೋ ವ್ಯಕ್ತಿ ನಡ್ಕೊಂಡು ಕಾರ್ ಕಡೆ ಬರ್ತಿದ್ದಾರಾ ಅಥವಾ ದೂರಕ್ಕೆ ಹೋಗ್ತಿದ್ದಾರಾ, ಮುಂದೆ ಹೋಗ್ತಿರೋ ಟೂ ವೀಲರ್, ಸ್ಕೂಟರ, ಬೈಸಿಕಲ್ಲ, ಈ ಎಲ್ಲ ವಿಚಾರಗಳನ್ನು ಕಂಡುಹಿಡಿಯೋ ಸಾಮರ್ಥ್ಯ ಈ ಲಿಡಾರ್ ಅಥವಾ ಲೈಡಾರ್ಗಿದೆ. ಆದರೆ ಇದರಲ್ಲಿರೋ ಸಮಸ್ಯೆ ಏನು ಅಂದರೆ, Radar ಟೆಕ್ನಾಲಜಿ ಸ್ವಲ್ಪ ಕಾಸ್ಟ್ಲಿ, ಜೊತೆಗೆ ಇದರ ಸೆನ್ಸಾರ್ಗಳು ಯಾವಾಗಲೂ ಸ್ಪಿನ್ ಆಗ್ತಿರ್ತವೆ. ಹಾಗಾಗಿ ಎಡವಟ್ಟುಗಳಾಗೋ ಸಣ್ಣ ಪುಟ್ಟ ಚಾನ್ಸಸ್ ಇರುತ್ತೆ. ಜೊತೆಗೆ ಧೂಳು, ಮಂಜಿರೋ ಟೈಮ್ನಲ್ಲೂ ಲಿಡಾರ್ ಅಷ್ಟು ಚೆನ್ನಾಗಿ ವರ್ಕ್ ಆಗದೇ ಇರ್ಬೋದು. ಇನ್ನು ಕ್ಯಾಮ್ರಾಗಳು, Radar ಲಿಡಾರ್ಗಿಂತ ಹೈ ರೆಸೊಲ್ಯೂಷನ್ ಇಮೇಜ್ಗಳನ್ನು ಕೊಡೋದು ಕ್ಯಾಮ್ರಾಗಳು. ರೋಡ್ನಲ್ಲಿರೋ ಸೈನ್ ಬೋರ್ಡ್ ಅಥವಾ ಸೂಚನಾ ಫಲಕಗಳು, ಝೀಬ್ರಾ ಪಟ್ಟಿಯಂತಹ ಮಾರ್ಕಿಂಗ್ಗಳು Radar ಲಿಡಾರ್ ಕಣ್ಣಿಗೆ ಕಾಣಿಸಲ್ಲ. ಅವುಗಳನ್ನು ರೀಡ್ ಮಾಡೋಕೆ ಹೈ ಕ್ವಾಲಿಟಿ ಕ್ಯಾಮ್ರಾಗಳ ಬಳಕೆಯಾಗಬೇಕಾಗತ್ತೆ. ಜೊತೆಗೆ ಕಾರ್ ಸುತ್ತಮುತ್ತಲ ವಸ್ತುಗಳ ವೈಡ್ ಆ್ಯಂಗಲ್ ವ್ಯೂ, ಎದುರಿಗಿರೋ ರಸ್ತೆಯ ನ್ಯಾರೋ ವ್ಯೂ ರೀಡ್ ಮಾಡೋದು ಕೂಡ ಕ್ಯಾಮ್ರಾಗಳು. ಹೀಗೆ ಈ ಮೂರು ರೀತಿಯ ಸೆನ್ಸಾರ್ಗಳು ಡೇಟಾ ಕಲೆಕ್ಟ್ ಮಾಡ್ತವೆ. ಇನ್ನು ಉಳಿದಿರೋದು ಕಂಪ್ಯೂಟರ್ನ ಕೆಲಸ. ಮ್ಯಾಪಿಂಗ್, ಪ್ಲಾನಿಂಗ್, ಅಡಚಣೆಗಳನ್ನು ತಪ್ಪಿಸೋದು. ಸ್ನೇಹಿತರೆ, ಸೆನ್ಸಾರ್ಗಳಿಂದ ಸುತ್ತಮುತ್ತ ಇರೋ ವಸ್ತುಗಳ ಡೇಟಾ ಕಾರ್ಗೆ ಸಿಕ್ಕಾಯಿತು. ಇನ್ನು ಕಾರ್ನಲ್ಲಿ ಜಿ ಪಿ ಎಸ್ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ರಸ್ತೆಗಳ ಸ್ಯಾಟಲೈಟ್ ಮ್ಯಾಪಿಂಗ್ ಕೂಡ ಸಿಗುತ್ತೆ. ಜೊತೆಗೆ ಕಾರ್ಗಳಲ್ಲಿ ಇನರ್ಷಿಯಲ್ ಮೆಷರ್ಮೆಂಟ್ ಯೂನಿಟ್ ಅಥವಾ I M U ಅನ್ನೋ ಡಿವೈಸ್ ಕೂಡ ಇರುತ್ತೆ. ಇದು ವಾಹನದ ವೇಗ, ಆ್ಯಂಗ್ಯುಲರ್ ವೆಲಾಸಿಟಿ ಹಾಗೂ ಓರಿಯೆಂಟೇಷನ್, ಅಂದರೆ ಟರ್ನಿಂಗ್ಗಳಲ್ಲಿ ಕಾರ್ ಮೇಲೆ ಎಷ್ಟು ಭಾರ ಬೀಳ್ತಾ ಇದೆ, ಕಾರ್ ಎಷ್ಟು ವಾಲ್ತಾ ಇದೆ ಮುಂತಾದ ಫಿಸಿಕಲ್ ವಿಚಾರಗಳನ್ನು ರೀಡ್ ಮಾಡೋ machine. So sensor, I M U, G P S ಡೇಟಾಗಳನ್ನು ಕಾರ್ನಲ್ಲಿರೋ computer ಅಥವಾ ಸಾಫ್ಟ್ವೇರ್ ಅಗ್ರಿಗೇಟ್ ಮಾಡುತ್ತೆ ಅಥವಾ ಎಲ್ಲವನ್ನ ಒಟ್ಟಿಗೆ ಸೇರಿಸಿ ಒಂದು ಮ್ಯಾಪ್ ಬಿಲ್ಡ್ ಮಾಡುತ್ತೆ. ಸೊ ಎರಡನೇ ಸ್ಟೆಪ್ ಮ್ಯಾಪಿಂಗ್. ಇನ್ನು ಮೂರನೇದು ಪಾತ್ ಪ್ಲ್ಯಾನಿಂಗ್, ಅಂದರೆ ಕಾರ್ ಮೂವ್ ಆಗಬೇಕಾಗಿರೋ ದಾರಿಯನ್ನು ಕಂಪ್ಯೂಟರ್ ಪ್ಲಾನ್ ಮಾಡ್ಕೊಳ್ಳೋದು. ಇಲ್ಲಿ ಕಾರ್ ಎರಡು ರೀತಿ ಪ್ಲಾನ್ ಮಾಡ್ಕೊಳ್ಳುತ್ತೆ. ಲಾಂಗ್ ರೇಂಜ್ ಪ್ಲಾನಲ್ಲಿ ಡೆಸ್ಟಿನೇಷನ್ ರೀಚ್ ಆಗೋಕೆ ಟ್ರಾಫಿಕ್ ಕಮ್ಮಿ ಇರೋ ಈಸಿ ರೂಟ್ ಕಂಡು ಹಿಡ್ಕೊಳ್ಳೋದು. ನಮಗೆ ಗೂಗಲ್ ಮ್ಯಾಪ್ಸ್ ರೂಟ್ ತೋರಿಸುತ್ತಲ್ಲ ಹಾಗೆ. ಶಾರ್ಟ್ ರೇಂಜ್ ಪ್ಲಾನ್ಗಳಲ್ಲಿ ನಿಂತಿರೋ ಹಾಗೂ ಓಡಾಡ್ತಿರೋ ಅಡಚಣೆಗಳು ಯಾವ್ಯಾವಿದಾವೆ, ಯಾವಾಗ ಲೇನ್ ಚೇಂಜ್ ಮಾಡ್ಬೋದು, ಎಲ್ಲಿ ಓವರ್ಟೇಕ್ ಮಾಡ್ಬೋದು ಅನ್ನೋದನ್ನೆಲ್ಲ ಪ್ಲಾನ್ ಮಾಡ್ಕೊಳ್ಳುತ್ತೆ. ಶಾರ್ಟ್ ರೇಂಜ್ ಪ್ಲಾನ್ಗಳು ನಿರಂತರವಾಗಿ ಜನ್ರೇಟ್ ಆಗ್ತಾನೆ ಇರುತ್ತೆ. ನಾವು ಕಾರ್ ಓಡಿಸುವಾಗ ರಸ್ತೆಯಲ್ಲಿ ಏನೆಲ್ಲ ಸಿಚುವೇಶನ್ ಬರ್ಬೋದು ಅಂತ ಅನ್ಕೊಳ್ತಾ ಅನ್ಕೊಳ್ತಾ ಅಡ್ಜಸ್ಟ್ ಮಾಡ್ತಿರ್ತೀವ ಡ್ರೈವಿಂಗನ್ನು, ಹಾಗೆ ಕಾರ್ನ ಕಂಪ್ಯೂಟರ್ ಕೂಡ ನಿರಂತರವಾಗಿ ಈ ಐಡಿಯಾಸನ್ನು ಜನ್ರೇಟ್ ಮಾಡಿ ಅದನ್ನು ಮಾನಿಟರ್ ಮಾಡ್ತಾ ಎಕ್ಸಿಕ್ಯೂಟ್ ಮಾಡ್ತಾನೆ ಇರುತ್ತೆ. ಇನ್ನು ಮೂರನೇದು ಅಡಚಣೆಗಳನ್ನು ಅವಾಯ್ಡ್ ಮಾಡೋದು. ಇಲ್ಲಿ ಎ ಐ ಮತ್ತು ಮಷಿನ್ ಲರ್ನಿಂಗ್ ಟೆಕ್ನಾಲಜಿಯ ಬಳಕೆ ಮಾಡಲಾಗುತ್ತೆ. ರಸ್ತೆಯಲ್ಲಿ ಮೂವ್ ಆಗ್ತಿರೋ ವಸ್ತುಗಳ ಮೂಮೆಂಟನ್ನು ಕಂಪ್ಯೂಟರ್ ಪ್ರಿಡಿಕ್ಟ್ ಮಾಡಬೇಕು. ಉದಾಹರಣೆಗೆ ಕಾರ್ ಮುಂದೆ ಟೂ ವೀಲರ್ ಹೋಗ್ತಿತ್ತು ಅಂತ ಅಂದ್ಕೊಳ್ಳಿ, ಅದು ಬೈಸಿಕಲ್ಲ ಬೈಕ ಅನ್ನೋದು ಕಾರ್ಗೆ ಗೊತ್ತಾಗ್ತಿರುತ್ತೆ. ಬೈಕ್ ಹಾಗೂ ಬೈಸಿಕಲ್ ಪ್ರಾಪರ್ಟಿಗಳು ಎ ಐಗೆ ಗೊತ್ತಿರುತ್ತೆ. ಸೊ ಆ ವಾಹನಕ್ಕೆ ತಕ್ಕ ಹಾಗೆ ಪ್ಲಾನಿಂಗ್ ಮಾಡ್ಕೊಳ್ಳುತ್ತೆ. ಏನು ರಸ್ತೆ ದಾಟೋಕೆ ಮುಂದಾಗಿರೋ ಪಾದಚಾರಿಗಳು ಅವ್ರು ಯಾವ ಸ್ಪೀಡಲ್ಲಿ ಬರ್ತಿದ್ದಾರೆ ಅದನ್ನು ಕೂಡ ಲೆಕ್ಕ ಹಾಕಿ ಅದಕ್ಕೆ ತಕ್ಕಂತೆ ಕಾರ್ನ ಸ್ಲೋ ಮಾಡೋದು, ಫಾಸ್ಟ್ ಮಾಡೋದನ್ನು ಮಾಡುತ್ತೆ. ಇನ್ನೊಂದು ಅಮೇಝಿಂಗ್ ವಿಚಾರ ಅಂದರೆ ಸೆಲ್ಫ್ ಡ್ರೈವ್ ಕಾರುಗಳು ರೋಡ್ನಲ್ಲಿರೋ ಇತರ ಸೆಲ್ಫ್ ಡ್ರೈವ್ ಕಾರುಗಳೊಂದಿಗೆ ನಿರಂತರವಾಗಿ ಮಾತಾಡೋ ಸಾಮರ್ಥ್ಯವನ್ನು ಕೂಡ ಹೊಂದಿವೆ. ಡೇಟಾ ಶೇರ್ ಮಾಡ್ಕೊಳ್ತವೆ. ಹಾಗಾಗಿ ಕಾರ್ನ ಸೆನ್ಸಾರ್ಗಳಿಗೆ ಕಾಣದ ಬ್ಲೈಂಡ್ ಸ್ಪಾಟ್ಗಳ ಬಗ್ಗೆ ಕೂಡ ಡೇಟಾ ಸಿಗುತ್ತೆ. ಅದರಿಂದ ಇನ್ನೂ ಚೆನ್ನಾಗಿ ಈ ಕಾರ್ಗಳು ಪಾತ್ ಪ್ಲಾನಿಂಗ್ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ರೋಬೋ ಟ್ಯಾಕ್ಸಿಗಳೇ ಫ್ಯೂಚರಾ? ಸ್ನೇಹಿತರೆ, ಸೆಲ್ಫ್ ಡ್ರೈವ್ ಕಾರ್ಗಳಲ್ಲಿ ಬೇಕಾದಷ್ಟು ಅಡ್ವಾಂಟೇಜ್, ಅಷ್ಟೇ ಚಾಲೆಂಜಸ್ ಕೂಡ ಇದೆ. ಎ ಡ್ಯಾಸ್ ಬಂದಮೇಲೆ, ಅಡ್ವಾನ್ಸ್ ಡ್ರೈವರ್ ಅಸಿಸ್ಟೆನ್ಸ್ ಸಿಸ್ಟಮ್ ಬಂದಮೇಲೆ ರಸ್ತೆ ಅಪಘಾತಗಳು ಕಮ್ಮಿಯಾಗಿವೆ. ಇವು ಡ್ರೈವರ್ಗಳಿಗೆ ಟೆಕ್ನಾಲಜಿ ಮೂಲಕ ಅಸಿಸ್ಟೆನ್ಸ್ ಕೊಡ್ತವೆ, ಸಹಾಯ ಮಾಡ್ತವೆ. ಸೆಲ್ಫ್ ಡ್ರೈವ್ ಕಾರ್ಗಳು ಟೆಕ್ನಾಲಜಿ ವಿಚಾರದಲ್ಲಿ ಇನ್ನಷ್ಟು ಅಡ್ವಾನ್ಸ್ಡ್ ಆಗಿದ್ದು ಸೇಫ್ ಇರೋದರಿಂದಲೇ ಅಮೆರಿಕದ ರೋಡ್ಗಳಿಗೂ ಬಂದಿದ್ದಾವೆ. ಕಾರ್ ಓಡಿಸ್ಬೇಕಾದ್ರೆ ನಮ್ಮ ಗಮನ ಆ ಕಡೆ ಈ ಕಡೆ ಹೋಗ್ಬೋದು, ಆದರೆ ಸೆಲ್ಫ್ ಡ್ರೈವ್ ಕಾರ್ಗಳಿಗೆ ಸೇಫ್ ಆಗಿ ಹೋಗೋದೇ ಒಂದು ಕೆಲಸ ಅವಕ್ಕೆ, ಅವುಗಳಿಗೆ ಬೇರೆ ಡಿಸ್ಟ್ರಾಕ್ಷನ್ ಇರೋದಿಲ್ಲ. ಭಾರತದಲ್ಲಿ ಕಮರ್ಷಿಯಲ್ ಆಗಿ ಬಳಕೆ ಆಗಕ್ಕೆ ಬಿಡ್ತಾರಾ? ನಮ್ಮ ಇಂಡಿಯನ್ ಕಂಡೀಷನ್ಸ್, ಇಲ್ಲಿನ ಜನರ ಮೈಂಡ್ ಸೆಟ್ಟು, ಇಲ್ಲಿ ರೂಲ್ಸ್ ಫಾಲೋ ಮಾಡೋದಕ್ಕೆ ಎಷ್ಟು ಚೆನ್ನಾಗಿ ರೂಲ್ಸ್ ಫಾಲೋ ಮಾಡ್ತಾರೆ ಇಲ್ಲಿ. ಹಾಗಿರ್ಬೇಕಾದ್ರೆ ಇಷ್ಟೆಲ್ಲ ಸೇಫ್ ಕಾರ್ಗಳು ಬೇಕಾ ನಮಗೆ ಅನ್ನೋದು ಬೇರೆ ಲೆಕ್ಕಾಚಾರ, ಅದು ಬೇರೆದೇ ಡಿಬೇಟ್ ಅದು. ಆದರೆ ಅಮೆರಿಕದಲ್ಲಿ ಆಟೋನಮಸ್ ಟ್ರಕ್ಗಳನ್ನು ತಂದು ನಾನ್ ಸ್ಟಾಪ್ ಗೂಡ್ಸ್ ಡೆಲಿವರಿ ಮಾಡೋ ಯೋಚನೆಗಳಿವೆ. ಎಲ್ಲೂ ಲಂಚ್ ಬ್ರೇಕ್ ಇಲ್ಲ, ನಿದ್ದೆ ಬೇಕಿಲ್ಲ, ಇಪ್ಪತ್ನಾಲ್ಕು ಗಂಟೆ ಟ್ರಕ್ಗಳು ಹೋಗ್ತಾನೆ ಇರ್ತವೆ. ಅವುಗಳ ಟೆಕ್ನಾಲಜಿಯಿಂದ ಅಪಘಾತಗಳು ಅವಾಯ್ಡ್ ಆಗಿ ದೊಡ್ಡ ಮಟ್ಟದ ಟ್ರಾಫಿಕ್ ಜಾಮ್ ಆಗೋದು ಕೂಡ ತಪ್ಪುತ್ತೆ. ಡ್ರೈವರ್ಲೆಸ್ ಕಾರುಗಳು ವಯಸ್ಸಾದವರಿಗೆ, ಡ್ರೈವಿಂಗ್ ಮಾಡೋಕೆ ಆಗದವರಿಗೆ ಹೆಲ್ಪ್ ಆಗ್ಬೋದು. ಚಾಲೆಂಜಸ್ ಏನಿದೆ ಅಂತ ನೋಡೋದಾದರೆ, ಟೆಕ್ನಾಲಜಿ ಎಷ್ಟೇ ಮುಂದುವರೆದರೂ ಕೂಡ ಮನುಷ್ಯನ ಹಾಗೆ ಸೆಲ್ಫ್ ಡ್ರೈವ್ ಕಾರುಗಳು ಸ್ಪ್ಲಿಟ್ ಸೆಕೆಂಡ್ ಡಿಸಿಷನ್ ತಗೊಳ್ಳೋಕೆ ಕೆಲವೊಮ್ಮೆ ಆಗದೇ ಇರಬಹುದು. ಅದೇ ಕಾರಣಕ್ಕೆ ಎಷ್ಟೋ ಸಲ ರಸ್ತೆಗಳಲ್ಲಿ ಅಮೆರಿಕದಲ್ಲಿ ಟೆಸ್ಲಾ ಕಾರ್ಗಳು ಹೋಗಿ ಗುದ್ದಿ ಅಪಘಾತಗಳಾಗಿರೋದನ್ನು ಕೂಡ ನೋಡ್ತಾ ಇದ್ದೀರಾ. ಆದರೆ ಇದಿನ್ನು ಅರ್ಲಿ ಸ್ಟೇಜ್, ಅರ್ಲಿ ಸ್ಟೇಜ್ನಲ್ಲೇ ಓಕೆ ಮಾಡ್ಬೋದು ಅನ್ನೋ ಮಟ್ಟಿಗಿದೆ ಅಂತ ಹೇಳಿದ್ರೆ, ಅಲ್ಲೊಂದಿಲ್ಲೊಂದು ಅಪಘಾತ ಆಗ್ತಾ ಇದೆ ಅಂತ ಹೇಳಿದ್ರೆ, ಕಾಲ ಕಳೆದ ಹಾಗೂ ಕೂಡ ಇದರಲ್ಲಿ ಇನ್ನಷ್ಟು ರೆವಲ್ಯೂಷನ್ಸ್ ಆಗೋದು ಗ್ಯಾರಂಟಿ, ಇನ್ನಷ್ಟು ಅಪ್ಡೇಟ್ಗಳು ಬರೋದು ಗ್ಯಾರಂಟಿ. ಮನುಷ್ಯನಿಗಿಂತ ಬೆಟರ್ ಆಗಿ ಕಾರ್ಗಳು ತಮ್ಮನ್ನು ತಾವೇ ಓಡಿಸ್ಕೊಂಡು ನಮ್ಮನ್ನು ಸೇಫಾಗಿ ಕರ್ಕೊಂಡು ಹೋಗೋಕ್ಕೆ ಕಲಿಯೋದು ಗ್ಯಾರಂಟಿ. ಆದರೆ ಮ್ಯಾಟರ್ ಆಫ್ ಟೈಮ್ ಅಷ್ಟೇ. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಏನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.